ಪಿತ್ರಾರ್ಜಿತ ಆಸ್ತಿಯ ಮೇಲೆ ಪ್ರಭಾವಿ ಬಿಜೆಪಿ ಮುಖಂಡನೊಬ್ಬ ಕಣ್ಣು ಹಾಕಿರುವ ಘಟನೆ ನಡೆದಿದೆ. ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿಯ ಹಟ್ಟಿಲಕ್ಕಮ್ಮ ದೇವಸ್ಥಾನದ ಬಳಿ ಜಾಗದ ವಿಚಾರಕ್ಕೆ ಸಂಬಂಧಿಸಿದಂತೆ ಗಲಾಟೆ ತೀವ್ರ ಸ್ವರೂಪ ಪಡೆದಿದೆ. ದೇವಸ್ಥಾನದ ಅರ್ಚಕರ ಮೇಲೆ ಗಂಭೀರ ಆರೋಪ ಕೇಳಿಬಂದಿದ್ದು, ನಮ್ಮ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಅರ್ಚಕರ ಕಣ್ಣು ಬಿದ್ದಿದೆ, ಸುಳ್ಳು ದಾಖಲೆಗಳನ್ನ ಸೃಷ್ಟಿಸಿ ನಮ್ಮ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸ ನಡೆದಿದೆ ಎಂದು ನೊಂದ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಇನ್ನು ಗ್ರಾಮಸ್ಥರು TIME9NEWS ಜೊತೆ ಮಾತನಾಡಿ ಜಾಗದ ವಿಚಾರವಾಗಿ ಮಾಹಿತಿ ನೀಡಿದ್ರು.
ಸುಳ್ಳು ಹೇಳ್ಬಾರ್ದು, ನಾವು ಬಂದಾಯಿನ ಸರ್ ಆಲೇ ಒಂದು 40 ವರ್ಷ ತನಕ ಇಲ್ಲೇ ಅವ್ರು ಸರ್. ಪಾಪ ಎಷ್ಟು ವರ್ಷದಿಂದ ಅವರವರು, 80 ವರ್ಷ ಆಯಿತು ಪಾಪ ಅವರೇ.
ಮದ್ವೆ ಆಗಿ ಬಂದು
ನಾವು ಮದುವೆ ಬಂದೆ ಆಲೇ ಒಂದು 40 ವರ್ಷ ಆಯ್ತು ಸರ್.
ಎಷ್ಟು ವರ್ಷ ಆಯ್ತು?
ಮುಂಚಿಂದನೂ ಇಲ್ಲೇ ಅವರೇ, ನಮ್ಮ ಯಜಮಾನ್ರಿಗೆಲ್ಲ ಗೊತ್ತು, ಅವ್ರು ಬಂದಾಯಿಂದನೂ ಇಲ್ಲೇ ಅವರೇ.
ಈ ಸಮಸ್ಯೆ ಶುರುವಾಗಿದ್ದು ಎಷ್ಟು ದಿನದಿಂದ?
ಈಗ ಗೊತ್ತು ಸರ್, ಇವಾಗ ಇವಾಗ ಒಂದು 4 ತಿಂಗಳ 3 ತಿಂಗಳು ಆಯಿತು ಸಮಸ್ಯೆ.
ಮುಂಚೆ ಏನಿರ್ಲಿಲ್ವಾ?
ಏನಿರಲಿಲ್ಲ ಸರ್. ಪಾಪ ಎಲ್ಲ ಆಯಮ್ಮನ ಇವರೆಲ್ಲ ಸಣ್ಣ ಸಣ್ಣ ಮಕ್ಕಳು ಸರ್, ಎಲ್ಲ ಇವ್ರ ತಂದೆ ಎಲ್ಲ ಮನೆಯೆಲ್ಲ ಕಟ್ಕೊಂಡು ಕೊಟ್ರು ಆಯಮ್ಮನಿಗೂ. ಪಾಪ ಅಯ್ಯಮ್ಮ ತಾಯಿ ಊರಲ್ಲಿದ್ದರು ಅವರು. ಅವ್ರು ಇಲ್ಲಿ ಬಂದ ಮೇಲೆ ಸ್ವಲ್ಪ ಇವ್ರಿಗೆ ಇದು ಮಾಡ್ತಾವ್ರೆ ಅಷ್ಟೇ ಸರ್, ಇನ್ನೇನಿಲ್ಲ.
ನಮ್ಮ ತಂದೆ ಇದ್ರಲ್ಲ, ಆವಾಗಿಂದಲೂ ಆಲೆ 60 65 ವರ್ಷ 70 ವರ್ಷ ಇರ್ಬೋದು ಸರ್. ಆವಾಗಿಂದಲೂ ಇವ್ರದೇ ಸರ್, ಬೇರೆದೇನಲ್ಲ. ಇಲ್ಲಿ ಮಾವಿ ಮರ ಐತೆ ಸರ್, ಮಾವಿ ಮರ ತೆಗೆದ್ಬಿಟ್ಟು ಮನೆ ಕಟ್ಟಿಕೊಟ್ರು ಸರ್.
ಈ ಸಮಸ್ಯೆ ಶುರುವಾಗಿ ಎಷ್ಟು ದಿನ ಆಯ್ತು?
ಇದು 4 ತಿಂಗಳಾಯ್ತು ಸರ್.
4 ತಿಂಗಳು 4 ತಿಂಗಳು ಮುಂಚೆ ಏನಿರ್ಲಿಲ್ವಾ?
ಅಷ್ಟೇ. ಏನು ಒಂದು ಪ್ರಾಬ್ಲಮೇ ಇರಲಿಲ್ಲ ಸರ್.
ಏನಕ್ಕೆ ಪ್ರಾಬ್ಲಮ್ ಆಗ್ತಿದೆ? ಯಾರಿಂದ ಆಗ್ತಿದೆ?
ಆಯ ದೊಡ್ಡ ದೊಡ್ಡವರಿಂದಲೇ ಆಯ್ತು ಸರ್.
ಈಗ ನಮ್ಮ ತಾತಿರು ನಮ್ಮ ಅಪ್ತಿರೆಲ್ಲ ಬಾಳಿರೋದೆಲ್ಲ ಗೊತ್ತಲ್ವ ನಿಮ್ಗೆ?
ಈಗ ಗೊತ್ತು.
ಇವ್ರು ಎಷ್ಟು ಏನು ಇಲ್ಲ ತಾತ, ಇವ್ರು ಎಷ್ಟು ವರ್ಷದಿಂದ ಇದ್ದಾರೆ? ಈ ಸಮಸ್ಯೆ
ಅದೇ ಇಷ್ಟು ವರ್ಷ ಆತು ಅನ್ನೋದೇ ಆಲೆ ಇವ್ರು ಆಲೆ ಬಂದು ಆಲೆ 4 5 6 30 ವರ್ಷದ ಮೇಲೆ ಆಯಿತು. ಆದರೂ ಕೂಡ ಇಲ್ಲಿ ಮಾಡಿರೋದು ಕಂಪ್ಲೀಟಾಗಿ ಮಾಡ್ಯಾರ.
ನೀವು ಸಣ್ಣ ಹುಡುಗರಿಂದಲೂ ನಾವು ಇಲ್ಲೇ
ನಾವಿಲ್ಲೇ ಇದ್ದೀವಿ.
ನಾವು ದಾವರಣ್ಣರು ಇಲ್ಲೇ ಅವ್ರ ಸಣ್ಣ
ಓ ಅವರು ಇಲ್ಲೇ ಅವ್ರೆ, ಎಲ್ಲ ಅವ್ರೆ.
ಹಳಪ್ಪ ಎಲ್ಲ ಇಲ್ಲೇ ಅವ್ರ ವಯಸ್ಸಾಗದೆ ಗೊತ್ತಾಗಲ್ಲ ಅವ್ರ.
ಮಾತಾಡ್ಲಾ? ನಾವು ಬಂದು ಈಗ 24 ವರ್ಷ, 20 ವರ್ಷ ನಾವು ನೋಡ್ತಾ ಇದ್ವಿ. ಅವ್ರ ತಂದೆಯವರು ಇದ್ದಾಗಲೂ ಅವ್ರಿಗೆಲ್ಲ ನಮಗೆಲ್ಲ ಚೆನ್ನಾಗಿತ್ತು ಒಡನಾಟ, ಚೆನ್ನಾಗಿದ್ವಿ. ಚೆನ್ನಾಗಿದ್ದಾದ್ಮೇಲೆ ಇವರೆಲ್ಲ ಹಿಂದೆಗಡೆ ಸೌದೆ ಹಾಕೊಂಡ್ರು, ಹಿಂದೆಗಡೆ ಹಬ್ಬ ಹುಣ್ಣಿಮೆ ಮಾಡ್ರೆ ಅಡುಗೆ ಅಡುಗೆ ಮಾಡ್ಕೊಂಡು ಅವತ್ತಿಂದ ಅಲ್ಲೇ ಇತ್ತು. ಇವಾಗ ಈ ರೀಸೆಂಟಾಗಿ ಈ 3-4-5 ತಿಂಗಳಿಂದ ಏನಾಗಿದ್ದು ಅದು ನಮಗೆ ಗೊತ್ತಿಲ್ಲ. ಅಷ್ಟು ಹಿಂದೆಗಡೆ 24 ವರ್ಷ 20 ವರ್ಷದಿಂದ ನಾವು ನೋಡೋದು ಸತ್ಯ ಅಷ್ಟೇ.
ಅವರು ಹುಟ್ದಾಗಿಂದ ನಾವೆಲ್ಲ ಇಲ್ಲೇ, ನಾವು ಇವು 25 ವರ್ಷ 30 ವರ್ಷದಿಂದ ಇಲ್ಲೇ ಇದ್ದೀವಿ.
ನಮ್ದು ಅಂತಲೇ
ಇದು ಫೋರ್ಜರಿ ಖಾತೆ ಮಾಡಿಸ್ಕೊಂಡು ಈಗೊಂದು 4 ತಿಂಗಳಿಂದ ನಮ್ಮದು ಅಂತ ತಕರಾರು ಮಾಡ್ಕೊಂಡು ಕಂಪ್ಲೇಂಟು ಕೇಸು ಅಂತ ಇದು ಮಾಡ್ತಾರೆ. ಇಲ್ಲೆಲ್ಲ ದೊಡ್ಡ ದೊಡ್ಡವ್ರ ಕೈವಾಡ ಮತ್ತು ರಾಜಕೀಯ ಒತ್ತಡದಿಂದ ಇಲ್ಲೆಲ್ಲ ಏನೇನೋ ತಂಟೆಗಳು ಮತ್ತು ಕಿತಾಪತಿ ಎಲ್ಲ ಮಾಡ್ತಾವ್ರೆ. ಇಲ್ಲಿ ಸೂಕ್ತ ನ್ಯಾಯ ಏನು ದೊರಕ್ತಾ ಇಲ್ಲ ಮತ್ತು ದಾಖಲೆಗಳು ಯಾವುವು ಸಿಗ್ತಾ ಇಲ್ಲ ಕಾರಣ ಇಲ್ಲೆಲ್ಲ ಇದಕ್ಕೆ ನ್ಯಾಯ ದೊರಕಿಸ್ಬೇಕು ಅಂತ ನಮ್ಮಲ್ಲಿ ವಿನಂತಿ.
ನಮಗೆ ಅನ್ಯಾಯವಾಗಿದ್ದು ನಮಗೆ ನ್ಯಾಯ ಸಿಗಬೇಕು, ಇಲ್ಲದಿದ್ದಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಬೇಕಾಗತ್ತೆ ಎಂದು ಕುಟುಂಬಸ್ಥರು ಕಣ್ಣೀರಿಡುತ್ತಿದ್ದಾರೆ. ಯಾರೂ ನಮ್ಮ ಪರ ನಿಲ್ಲುತ್ತಿಲ್ಲ, ದೂರು ನೀಡಲು ಹೋದ್ರೆ ಪೊಲೀಸರು ಸ್ಪಂದಿಸ್ತಿಲ್ಲ, ನಮ್ಮ ಮೇಲೆ ದೌರ್ಜನ್ಯ ಎಸಗ್ತಿದ್ದಾರೆ ಎಂದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸದ್ಯ ಬಿಜೆಪಿ ಮುಖಂಡ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಉಗ್ರಪ್ಪ ಸಾದ್ರಹಳ್ಳಿ ಗೊಲ್ಲರಹಟ್ಟಿಯ ಮೇಲೆ ಗಂಭೀರ ಆರೋಪ ಕೇಳಿಬಂದಿದ್ದು, ಜಾಗದ ವಿಚಾರವಾಗಿ ನಮ್ಮ ತಾಯಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಈತನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.
ಬೋರ್ ಪೈಪ್ 1.5 ಲಕ್ಷ ರೂಪಾಯಿ ಆಗುತ್ತೆ, 350 ಅಡಿ ಲೆಕ್ಕ ಹಾಕ್ಸಿ.
ನೋಡಿ, ಅಲ್ಲಿ ಮಾಡಿರೋದು ನೋಡಿ, ಅಲ್ಲಿ ಅಲ್ಲೇ ಇದಾಗೈತೆ ನೋಡಿ.
ಅವರೆಲ್ಲ ಮಾಡಿರೋ ಅನುಮಾನಗಳು ಇಲ್ಲಿ ಹೆಂಚಿದಾವೆ.
ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ ಸರ್. ಇವತ್ತೇನು ಹೊಸ್ದಾಗ್ ನಾವೇನು ಇದು ಮಾಡ್ತಿಲ್ಲ ಸರ್.
ಲಕ್ಷಾಂತರ ರೂಪಾಯಿ ನಮ್ಗೆ ಲಾಸ್ ಮಾಡಿದ್ದಾರೆ.
ನಮ್ಮ ಪಿತ್ರಾರ್ಜಿತ ಆಸ್ತಿ ಅದೇ ಗಸಗಸ ಮರ ಏನೈತೆ ಆ ಲೆವೆಲ್ವರೆಗೂ ನಮ್ದೇನೆ ಅದು.
ಇದು
ಅದನ್ನ ಮದುವೆ ಮಾಡ್ತೀವಿ ಅಂದ್ಬಿಟ್ಟು ಇವ್ ಅಮ್ಮ ಬೇಲಿ ಇದಕ್ಕೆ ಹಾಕ್ದಾಗ ನಾವು ಸುಮ್ಮನಾದ್ವಿ, ಓಲಿ ಮದುವೆ ಮಾಡ್ಕೊಳ್ಳಿ ಅಂತೇಳಿ. ಹಿಂಗ್ ಸರ್ ನಾವು ಎಲ್ಲ ಫುಲ್ ಬೌಂಡ್ರಿ ಅಲ್ಲಿವರೆಗೂ ಗಸಗಸ ಮರ್ಕಣ ಸೇರ್ಕಣ ಗಾಮಠಾಣ ಆಸ್ತಿ ಸರ್ ಇದು, ಯಾರ್ದೇನಲ್ಲ.
ಹಿಡಿದು ಅಲ್ಲಿವರೆಗೂ ನಮ್ದೇ ಸರ್ ಇದೆಲ್ಲ ಬೌಂಡ್ರಿ. ಇದು ಗ್ರಾಮ ಠಾಣಾ ಆಸ್ತಿ, ಇದು ಯಾರ ಆಸ್ತಿ ಏನಿಲ್ಲ, ಇದು ಗ್ರಾಮ ಠಾಣಾ ಇದೀವಿ. ಹಿಂದೆ ಅನುಭವ ಇದೆ. ನಾವು ಬಡವರು ಅಂದ್ಬಿಟ್ಟು ಇವರು ದುಡ್ಡಿನ ಬಲದ ಮೇಲೆ ದೌರ್ಜನ್ಯ ಮಾಡ್ತಾವ್ರ ನಮ್ಗೆ.
ಈಗ ಯಾರು ನಮ್ಮನ್ನ ಇದು ಮಾಡ್ತಾ ಇಲ್ಲ ಸರ್.
ನಾವು ಊರಲ್ಲೇ ಇರಂಗಿಲ್ಲ, ನಮ್ಮ ಊರಲ್ಲಿ ನಮ್ಗೆ ಒಂದ್ ಕುಂಟೆ ಜಮೀನು ಇಲ್ಲ.
ನಮ್ಗೆ ಇದನ್ ಬಿಟ್ರೆ ಏನಿಲ್ಲ ಸರ್.
ಸರ್, ನಮಗೆ ಇವರಿಂದ ತುಂಬ ದೌರ್ಜನ್ಯ ನಡೀತಿದೆ ಸರ್. ಇದು ಪಿತ್ರಾರ್ಜಿತ ಆಸ್ತಿ, ಇದು ಗ್ರಾಮ ಠಾಣಕ್ಕೆ ಸೇರಿದ್ದು ಸರ್. ಪಂಚಾಯ್ತಿಗೆ ಹೋದರೆ ಪಂಚಾಯ್ತಿಲೂ ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಿಲ್ಲ. ಬಿಲ್ ಕಲೆಕ್ಟ್ರನ್ನ ಆ ಯಮ್ಮನ್ ಇದು 91 ಫಾರಮ್ ಕೇಳಿದ್ರೆ ಆ ಯಮ್ಮಂದು ಈಸ್ವತ್ತು ಕೇಳ್ತಿದ್ದಾರೆ ಸರ್. ಪೊಲೀಸ್ನವ್ರ ಹತ್ರಕ್ಕೆ ಹೋದರೆ ಅವ್ರ ಹತ್ರ ನಮಗೆ ನ್ಯಾಯ ಇಲ್ಲ, ಪಂಚಾಯ್ತಿಗೆ ಹೋದರೆ ಅವ್ರ ಹತ್ರನೂ ನ್ಯಾಯ ಇಲ್ಲ, ಗ್ರಾಮದಲ್ಲಿ ಕೇಳಿದ್ರೆ ಗ್ರಾಮದವ್ರು ಕೂಡ ಯಾರು ಸಾಕ್ಷಿ ಇಲ್ಲ ಸರ್. ತುಂಬ ನಮಗೆ ಹಿಂಸೆ ಆಗ್ತಿದೆ, ನಮ್ಗೆ ನ್ಯಾಯ ಕೊಡಿಸಿ ಸರ್.
ಇದಕ್ಕೆ ಯಾರ್ಯಾರ ಸಂಬಂಧನೇ ಇಲ್ವೋ ಅವರೆಲ್ಲ ಉಗ್ರಪ್ಪ ಹಾಗೂ ಮತ್ತೆ ಇಲ್ಲಿ ಬಂದ್ಬಿಟ್ಟು ಬಿಲ್ ಕಲೆಕ್ಟರ್ ಹತ್ರ ಏನೇ ಕೇಳಿದ್ರು ಅವರಿಗೆಲ್ಲ ಫುಲ್ಲು ಅಮೌಂಟಿಂದ ಬಿಗಿ ಮಾಡಿ ನಮಗೆ ಯಾವುದೇ ದಾಖಲೆಗಳ್ನು ದೊರಕಿಸ್ದಂಗೆ ತೊಂದರೆ ಕೊಡ್ತಾ ಇದ್ದಾರೆ.
ಹೇಳಮ್ಮ ಅವ್ರ ಹೆಸರೆಲ್ಲ. ನಾವೇನೇ ಕೇಳಕ್ ಹೋದ್ರು ನಮ್ಗೆ ಯಾವ್ದು ಕೊಡ್ತಾ ಇಲ್ಲ ಸರ್.
ಯಾವುದನ್ನು ಕೊಡ್ತಿಲ್ಲ. ನಾವೇನೇ ಕೇಳೋಕೆ ಹೋದ್ರು ಪ್ರತಿಯೊಂದು ಯಾವುದನ್ನು ಕೊಡ್ತಿಲ್ಲ. ಹಾಗೆ ಏನೇ ಒಂದು ಎಕ್ಸ್ಟ್ರಾ ನಾವೇನಾರ ಇದು ಮಾಡೋಕೆ ಹೋದ್ರೆ ಕೊಲೆ ಬೆದರಿಕೆಗಳ್ನ ಹಾಕ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಈಗಷ್ಟೇ ಬಂದ್ಬಿಟ್ಟು ಎಲ್ಲದನ್ನು ಕ್ಲಿಯರ್ FIR ಹರಿಯಲ್ಲ ಅಂತ ಹೇಳೋಗಿದ್ದ ಪರ್ಸನ್ನು ಈಗ ಸಡನ್ನಾಗಿ TV9 ನೋಡಿ FIR ಹರಿಬೇಕು ಅಂತ ಡಿಸೈಡ್ ಆಗಿ ಕರ್ಕೊಂಡೋಗಿದ್ದಾರೆ ಅಮ್ಮನ್ನ. ಇಷ್ಟೋವರೆಗೂ ಬೇಡ, ನೀವೇನೋ ಒಂದು ಕಾಂಪ್ರಮೈಸಿಗೆ ಬರ್ರಿ, ಅಲ್ಲಿ ಡೋರ್ ಬಿಡಿಸ್ಕೊಳ್ಳಿ, ಅಲ್ಲಿ ಜಾಗ ನೋಡಿ, ಜಾಗನೇ ಬಿಡದೇ ಇರೋವಷ್ಟು ಓಡಾಡ್ದೇ ಇರೋವಷ್ಟು ಕಲ್ಲಾಕಿದಾರೆ ಅಲ್ಲೆಲ್ಲ.
ಇದನ್ನೆಲ್ಲ ನಾವು ಕೇಳಕ್ ಹೋಗಿದ್ದಕ್ಕೆ ನಾವು ಅವ್ರನ್ನ ತೂಗಾಡಿದ್ವಿ, ಆಮೇಲೆ ಹೊಡೆದ್ವಿ ಅಂತ ಹೇಳಿ ಸುಳ್ಳುಗಳ್ನ ಹೇಳ್ತಾ ಇರೋದು ಇಲ್ಲಿ. ಅವ್ರು ಬಂದು ಪೊಲೀಸವ್ರು ಏನಾಯ್ತು ಅಂತ ಕೇಳಿದ್ರೆ ಇವ್ರು ಬೆಳಿಗ್ಗೆ ನಮ್ಮನ್ನ ಹೊಡೆದ್ರು, ನಮ್ಮನ್ನ ದೂಕಾಡಿದ್ರು ಅಂತ ಸುಳ್ಳು ಹೇಳ್ತಿರೋದು. ಅದಕ್ಕೆಲ್ಲ ಪ್ರತಿಯೊಂದು ವಿಡಿಯೋ ರೆಕಾರ್ಡು, ಆಡಿಯೋ ರೆಕಾರ್ಡ್ ನನ್ನ ಹತ್ರ ಇದೆ, ಎಲ್ಲದನ್ನೂ ನಾನು ಪ್ರೂವ್ ಮಾಡ್ತೀವಿ. ಅವ್ರನ್ನ ನಾವು ಒಂದು ಬೆದರಿಕೆ ಹಾಕಿಲ್ಲ, ಒಂದೇನೇ ಅಂದಿಲ್ಲ. ನಮ್ಗೆ ಏನ್ ಬೇಕಾಗಿತ್ತು, ನಾವೇ ಬೆಳಗ್ಗೆ ಬಂದಿದ್ವಿ, ಸೀಟ್ ಹಾಕ್ಬೇಡಿ ಅಂತ ಹೇಳಿ ಜಾಗ ಸ್ಟಾಪ್ ಮಾಡಿದ್ವಿ. ಹಾಗೆ ಮತ್ತೆ ನಮ್ಗೆ ದಾಖಲೆಗಳನ್ನ ತೆಗೆಸ್ಕೊಳಕ್ಕೆ ಟೈಮ್ ಕೊಡಿ ಅಂದ್ರೆ ನಾವು 4 ತಿಂಗಳಿಂದ ಕೊಟ್ಟಿರೋ ಟೈಮ್ ಸಾಕು, ಇನ್ಮೇಲೆ ನಾವು ನಿಮಗೆ ಟೈಮ್ ಕೊಡಲ್ಲ, ಅವ್ರ ಕೆಲಸ ಏನಿದೆಯೋ ಅದನ್ನ ನಾವು ಮಾಡ್ತೀವಿ, ಇನ್ಯಾವುದೇ ಕಾರಣಕ್ಕೂ ನಿಮಗೆ ಟೈಮ್ ಕೊಡಲ್ಲ. 1 ವೀಕ್ ನಾವು ಟೈಮ್ ಕೇಳಿದ್ರು ಅವ್ರು ಕೊಡ್ತಿಲ್ಲ. ಹಾಗೆ ಮತ್ತೆ ಯಾವುದೇ ರೀತಿ ಕಂಪ್ಲೇಂಟ್ನ ಇಲ್ಲಿ ಯಾರು ತಗೊಳಕ್ ರೆಡಿ ಇಲ್ಲ.
ಇಷ್ಟೆಲ್ಲ ಧ್ವಂಸ
ಇಷ್ಟೆಲ್ಲ ಫುಲ್ಲು ನಮ್ಗೆ ಏನೇನು ಐಟಮ್ಸ್ ಇತ್ತು ಎಲ್ಲದನ್ನು ಹಾಳು ಮಾಡಿದ್ದಾರೆ. ಮನೆ ಕಟ್ಟಕ್ಕೆ 1 ಲಕ್ಷ ರೂಪಾಯಿ ಮಾಲ್ ಏನು ಇಲ್ಲ, ಎಲ್ಲದನ್ನು ಹಾಳು ಮಾಡಿದ್ದಾರೆ.
1 ಲಕ್ಷ ರೂಪಾಯಿ ಮಾಲು.
ಎಲ್ಲಾನು ನೋಡಿ ನೀವೇ ನೋಡ್ಬೋದು, ಎಲ್ಲಾನು ಧ್ವಂಸ ಮಾಡಿದ್ದಾರೆ. ಇಲ್ಲೆಲ್ಲ ಧ್ವಂಸ ಮಾಡಿ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಅಲ್ಲೂ ತಗೊಂತಿಲ್ಲ. ಬಿಲ್ ಕಲೆಕ್ಟರ್ ಪಂಚಾಯತಿಗೆ ಹೋದ್ರೆ ಏನೇ ಒಂದು ಕೇಳಿದ್ರು ಅವರೆಲ್ಲರೂ ಏನು ತಕ್ಕೊಡ್ತಿಲ್ಲ, ರೆಸ್ಪಾನ್ಸ್ ಮಾಡ್ತಿಲ್ಲ. ಅದು ಯಾವ್ದಕ್ಕೂ ನಮ್ಮ ಹತ್ರ ಇಲ್ಲ ಅಂತ ಹೇಳೋದೇ ಬಿಟ್ರೆ ಬೇರೆ ಏನು ಬರ್ತಿಲ್ಲ ಅವ್ರ ಬಾಯಿಂದ. ಸರಿ, ನಮಗೆ ಈಗ ಬೇಕಾಗಿರೋದು ನಮಗೆ ದಾಖಲೆ ಬೇಕು, ನಮಗೆ ಟೈಮ್ ಬೇಕು, ಟೈಮ್ ಕೊಡ್ಲಿ ಸರ್. ಹಾಂ, ಟೈಮ್ ಕೊಡಿ. ನಾವು ಇಲ್ಲದೆ ಇರೋ ಟೈಮಲ್ಲಿ ಟ್ಯಾಕ್ರಿನೆಲ್ಲ ಕೊಟ್ಟು ಇದೆಲ್ಲ ಕ್ಲೀನ್ ಮಾಡಿಸ್ತಿದ್ದಾರೆ. ನಾವು ಇಲ್ಲದೆ ಇರೋ ಟೈಮಲ್ಲಿ
ಇಲ್ಲೇ ನಮ್ಮೂರವರೇ ಸರ್
ಎಲ್ಲ
ನಮ್ಮೂರವರೇ ಟ್ಯಾಕ್ರಿ ಕೊಟ್ಟಿರೋದು, ಆ ಹಟ್ಟಿಲಕ್ಕಮ್ಮ ದೇವಸ್ಥಾನದ ಅರ್ಚಕರು.
ಅರ್ಚಕರು.
ಇಷ್ಟೆಲ್ಲ ನಮಗೆ ಹಿಂಸೆ ಟಾರ್ಚರ್ ಮಾಡ್ತಿದ್ದಾರೆ.
ಅವರೇ ಟ್ಯಾಕ್ರಿ ಎಲ್ಲ ಕೊಟ್ಟು ನಮ್ಗೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ.
ನಮಗೆ ಯಾವುದನ್ನು ದೊರಕಿಸ್ಕೊಡಕ್ಕೆ ಅವ್ರು ಯಾವ ಟೈಮು ಕೊಡ್ತಿಲ್ಲ.
ಕಾಲಾವಕಾಶನೇ ಇಲ್ಲ ಸರ್, ಊರಲ್ಲೇ ಇರಂಗಿಲ್ಲ.
ನಾವು ಊರಲ್ಲೇ ಇರಂಗಿಲ್ಲ
ಊರಲ್ಲಿ ಇರಂಗಿಲ್ಲ ಸರ್ ನಾವು. ಇದು ಬಿಟ್ರೆ ನಮ್ಗೆ ಯಾವ್ದು ಬೇರೆ ಇದೇ ಇಲ್ಲ ಸರ್ ನಮ್ಗೆ.
ಹಾಂ,
ನಾವು ಇದನ್ನ ಬಿಟ್ರೆ ನಾವು ಬೇರೆ
ನಮ್ಗೆ ಯಾವುದೇ ರೀತಿ
ಇವತ್ತು
ಯಾವ್ದು ಇದು ಮಾಡಂಗೇ ಇಲ್ಲ.
ರೆಸ್ಪಾನ್ಸಿಬಲ್ ಏನೂ ಇಲ್ಲ.
ದುಡಿಬೇಕು, ನಾಳೆ ಇವತ್ತು ತಿನ್ನಬೇಕು.
ಇವತ್ತು ದುಡಿ ನೋಡಿ, ಇದೆಲ್ಲ ನಾವು ಏನು ಯೂಸ್ ಮಾಡಬೇಕು ಅನ್ಕೊಂಡಿದ್ವೋ ಎಲ್ಲದಕ್ಕೂ ಬಂಡವಾಳ ಹಾಕಿ ನಾವು ಎಲ್ಲದನ್ನು ತಂದಿದ್ರೆ ಇವರೆಲ್ಲ ರೀತಿ ಹಾಳು ಮಾಡಿದ್ದಾರೆ. ಇಲ್ಲಿ ಟ್ಯಾಕ್ರಿ ಕೊಟ್ಟು ಅದನ್ನೆಲ್ಲ ವಿಡಿಯೋ, ಪ್ರತಿಯೊಂದು ವಿಡಿಯೋ ಶೂಟ್ ಮಾಡಿದೀವಿ ನಾವು. ಇದನ್ನೆಲ್ಲ ಫುಲ್ ಹಾಳು ಮಾಡಿದ್ದಾರೆ. ಇದೆಲ್ಲ ನಾವು ಅಷ್ಟು ಕಾಸೆಲ್ಲ ನಾವು ಅವಾಗ ದುಡ್ದು ಅವಾಗ ತಿನ್ಬೇಕಾಗಿರೋರು ಕಷ್ಟಪಟ್ಟು ಇಷ್ಟೆಲ್ಲ ಅಮೌಂಟ್ನ ನಾವು ಇದು ಮಾಡಿದ್ರೆ ಇವರೆಲ್ಲ ರೀತಿನೂ ಹಾಳು ಮಾಡಿಟ್ಟು ನಮಗೆ ಟ್ಯಾಕ್ರಿನೆಲ್ಲ ಕೊಟ್ಟು ಕಳಿಸಿ ನಾವು ಇಲ್ಲದೆ ಇರೋ ಟೈಮಲ್ಲೆಲ್ಲ ಇಲ್ಲಿ ಗಲಾಟೆ ಮಾಡಿದ್ದಾರೆ.
ಸರ್. ನಾವು ಇದು ನಮ್ಮದು ಗ್ರಾಮಟಂದ ಆಸ್ತಿ. ಪೂರ್ವಿಕರ ಕಾಲದಿಂದ ನಾವು 3 ತಲೆಯಿಂದ ಇಲ್ಲೇ ವಾಸ ಇರೋದು. ಇದು ನಮ್ಮ ಮನೆ, ಮನೆಯಿಂದ ಇತ್ತಲು ನಮ್ಮದು. ಅವತ್ತಿನ ದಿವಸ ನಾವು ಇಲ್ಲೇ ಅನುಭವ ಇದೆ. ಇವತ್ತು ಫೋರ್ಜರಿ ಖಾತೆಗಳನ್ನು ಮಾಡಿಸ್ಕೊಂಬಂದು ಅಲ್ಲಿ ಬಿಲ್ ಕಲೆಕ್ಟ್ರು, ಅಧ್ಯಕ್ಷರುಗಳು, PDO ಇವರೆಲ್ಲ ಜಾಮೀನಾಗಿ ಈ ಥರ ಕೋರ್ಟಿಂದ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಬಂದು ಈ ಜಾಗದಲ್ಲಿ ನಮ್ಮದು ಜಾಗ ಅಂತ ನಮಗೆ ಕೊಲೆ ಬೆದರಿಕೆಯನ್ನು ಮಾಡಿ ನಮ್ಮನ್ನ ಊರು ಬಿಡಿಸ್ಬೇಕು. ಉಗ್ರಪ್ಪನ ಮಕ್ಕಳು ಹಾಗೂ ನಮ್ಮ ಹಟ್ಟಿಲಕ್ಕಮ್ಮ ದೇವಸ್ಥಾನದ ಅರ್ಚಕರು ಗೋಪಾಲಯ್ಯನವರು ಈ ರೀತಿ ನಮಗೆ ಅವರೇ ಸ್ವತಃ ಟ್ಯಾಕ್ರಿ ಕೊಟ್ಟು ನಾನು ಇದ್ದೀನಿ ಹೋಗ್ಬಿ ತಗೊಂಡೋಗಿ ನಮ್ಮ ಟ್ಯಾಕ್ರಿಯ ಉತ್ತಾಕಿ ಅಂತ ಈ ಥರ ಎಲ್ಲ ಮಾಡಿಸಿ ನಮ್ಮನ್ನ ಊರು ಬಿಡಿಸ್ಬೇಕು.
ತುಂಬಾ
ಊರಲ್ಲಿ ಜಮೀನಿಲ್ಲ, ಇರೋದೊಂದು ಮನೆನೂ ಕಿತ್ಕೊಂಡು ಹೊಂಟೋಲಿ ಅನ್ನೋ ಮಟ್ಟಕ್ಕೆ ನಮ್ಮನ್ನ ತಂದು ಇಲ್ಲಿ ನಿಲ್ಲಿಸ್ತಾ ಇದ್ದಾರೆ. ನಾವು ಇವತ್ತಿನ ದಿವಸ ರಕ್ಷಣೆ ಇಲ್ಲ ಅಂದ್ರೆ ನಾವು ವಿಷವನ್ನು ತಗೊಂಡು ಪ್ರಾಣವನ್ನು ಬಿಡಬೇಕು ಅಂತ ನಾವು ಕೇಳ್ತಾ ಇದೀವಿ.
ರಕ್ಷಣೆ ಕೊಡೋಕೆ
ಈಗ ನಮಗೆ ನ್ಯಾಯ ಬೇಕು. ಯಾವ ಗೌರ್ಮೆಂಟ್ ಹೋದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನಮ್ಮ ಸ್ಥಾನವನ್ನು ನಾವು ಬಿಡೋದಿಲ್ಲ. ನಾವು ಇಲ್ಲೇ ಪ್ರಾಣ ಹೋದ್ರೂ ನಾವು ಬಿಡಲ್ಲ ಸ್ವಾಮಿ. ನಮಗೆ ರಕ್ಷಣೆ ಕೊಡಿ. ಸ್ಟೇಷನ್ಗೆ ಹೋದ್ರೆ ನಮಗೆ ಬೆಲೆ ಇಲ್ಲ, ನಮಗೆ ಮಾತಾಡೋಕ್ಕೆ ಅವಕಾಶ ಕೊಡಲ್ಲ. ಮುಚ್ಚಯ್ಯ ಬಾಯ ಅಂತಾರೆ ಸಾಹೇಬ್ರುಗಳು. ನಾವು ಅಲ್ಲಿ ಕಂಪ್ಲೇಂಟ್ ತೊಗೊಳೋದಿಲ್ಲ. ನಾವು ಅಲ್ಲಿ ಸಾಹೇಬ್ರಿಗೆ ಗೌರವ ಕೊಡಬೇಕು. ಭಯ ಬಿದ್ದು ವಾಪಸ್ ಬರಬೇಕು. ನಮಗೆ ಭಯ ಭೀತಿ. ಹಾಗೂ ಇಲ್ಲಿ ಅಂಗಡಿ ಕಿಟ್ಟಿ ಅಂತ ಇದ್ದಾರೆ, ಮೇಯ್ನ್ ಅಂಗಡಿ ಶಿವಮ್ಮನ ಮಗ ಕಿಟ್ಟಿ. ಅವನದು ಭಾಳ ಅತಿ. ಅವ್ನ್ದು ಏನು ಅಂದರೆ ದೌರ್ಜನ್ಯ ಜಾಸ್ತಿ, ಎದುರಾಳಿ ಬರಲ್ಲ, ಹಿಂದೆಗಡೆ ವಿಡಿಯೋ ಮಾಡ್ಕೊಡೋದು, ಚಾಡಿ ಹೇಳೋದು, ಈ ರೀತಿ ಮಾಡಿ ಅವನದು ಎಲ್ಲರಿಗಿಂತ ಅವನದೇ ಅತಿಯಾಗಿ ನಮಗೆ ತೊಂದರೆ ಜಾಸ್ತಿ ಆಗ್ತೈತೆ ಅಕ್ಕಪಕ್ಕದಲ್ಲೇ. ನಾವು ಎಲ್ಲೂ ಹೋಗಂಗಿಲ್ಲ, ಬರೋಂಗಿಲ್ಲ, ಎಲ್ಲ ಥರನೂ ಅವನು ನಮ್ಗೆ ಹಿಂಸೆ ಕೊಡ್ತಾನೆ ಸ್ವಾಮಿ. ಅಂಗಡಿ ಕಿಟ್ಟಿ ಅಂತ ಶಿವಮ್ಮನ ಮಗ ಬಲೆ ಹಿಂಸೆ ನಮಗೆ. ಅವನಿಂದ ನಾವು ಇಲ್ಲಿ ಇರಂಗೆ ಇಲ್ಲ, ನಾವು ಊರು ಬಿಟ್ಬಿಡ್ಬೇಕು, ಆ ಥರ ಮಾಡ್ತಾರೆ ನಮಗೆ. ನಾವೇನು ಯಾರ್ದೇನು ಕೊಳ್ಳೆ ಹೊಡೆದಿಲ್ಲ, ಅವ್ರ ಥರ ನಾವು ಕೊಳ್ಳೆ ಹೊಡೆಯಕ್ಕೆ ಹೋಗೂ ಇಲ್ಲ. ಅವತ್ತು ಕಾಯಿ ಬಾಳೆಹಣ್ಣು ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡೋರು. ನಮಗೆ ನ್ಯಾಯ ಕೊಡಿ, ನಮ್ಗೆ ರಕ್ಷಣೆ ಕೊಡಿ. ಇಲ್ಲ ಅಂದ್ರೆ ನಾವು ಬದುಕಕ್ಕೆ ಆಗೋದೇ ಇಲ್ಲ ಈ ಊರೊಳಗಡೆ.
ನಾವು ಸುಮಾರು ನಮ್ಮ ತಾತ ಮುತ್ತಾತಿರೆಲ್ಲ ವಾಸ ಮಾಡಿ ಸಾಲ್ತಿಗೆ ನಮ್ಮ ತಂದೆ ಮತ್ತು ನಮ್ಮ ತಾತಿರ ಹೆಸರಲ್ಲಿ ಆಲ್ರೆಡಿ ಗ್ರಾಮ ಠಾಣದ ಇದೆಲ್ಲ ಕಂದಾಯ ಕಟ್ಕೊಂಡು ಹಿಂದಿನಿಂದಲೂ ನಾವು ಇಲ್ಲಿ ಇದನ್ನು ಮಾಡ್ಕೊಂಬಂದಿದ್ದೀವಿ. ವಾಸ ಮಾಡ್ಕೊಂಡು ಈ ನಿವೇಶನ, ಖಾಲಿ ನಿವೇಶನ ಏನಿದೆ ಅದನ್ನು ಅನುಭವ ನಾವೇ ಹಿಂದಿನಿಂದಲೂ ನಾವೇ ಇದ್ದೀವಿ. ಅಲ್ಲಿ ಒಂದು ಕಕ್ಕೆ ಮರ ಇತ್ತು, ಆ ಬೌಂಡ್ರಿ ಕಕ್ಕೆ ಮರ ಇತ್ತು. ಇಲ್ಲಿ ಅವರು ಗೋಪಾಲ್ ಸ್ವಾಮಿಯವ್ರು ಮದುವೆ ಮಾಡ್ತಾಯಿದ್ರು. ಮದುವೆ ಮಾಡ್ಬೇಕಾದ್ರೆ ಅದನ್ನೆಲ್ಲ ತೆರವು ಮಾಡಿ ಏನೋ ಮದುವೆ ಮಾಡಲಿ ಅಂದ್ಬಿಟ್ಟು ನಾವು ಏನು ಅದಕ್ಕೇನು ಕೇಳಿರಲಿಲ್ಲ. ಅಲ್ಲಿಂದಲೂ ನಮ್ಮ ಪಿತ್ರಾರ್ಜಿತ ಆಸ್ತಿ ಸರ್. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮೂಲ ದಾಖಲೆಗಳನ್ನೆಲ್ಲ ತಂದಿದ್ದೀನಿ. ಅದಕ್ಕೆ ಯಾರು ಇದನ್ನು ಮಾಡೋಕ್ಕೋದ್ರೆ ಇವೆಲ್ಲ ಆಗಲ್ಲ, ಇದೆಲ್ಲ ಕೋರ್ಟಿಂದಲೇ ಅವ್ರು ಡಿಗ್ರಿ ಮಾಡಿಸೋರೆ, ಹಂಗೆ ಹಿಂಗೆ ಅಂತ ಬಂದು ನಮ್ಮನ್ನೆಲ್ಲ ಧಮಕಿ ಹಾಕಿ ನಮ್ಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಗೆ ಈ ಜಾಗ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಸರ್. ನಮಗೇನು ಬೆಳಿಗ್ಗೆ ಎದ್ರೆ ಅಲ್ಲೆಲ್ಲ ಅಂಗಡಿನಲ್ಲಿ ನಾಲ್ಕು ಕಾಸು ದುಡಿಬೇಕು, 10 ಮಕ್ಕಳು ಆದರೆ 10 ಮಕ್ಕಳು ನಾವು ಸಾಕೊಂಡು ತಿನ್ನಬೇಕು ಸರ್. ನಮ್ಗೆ ಯಾವುದೇ ಥರದ ಆಸ್ತಿ ಇಲ್ಲ, ಇನ್ನೊಂದಿಲ್ಲ, ಯಾವುದೂ ಇಲ್ಲ ಸರ್. ನಮಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ಭಾರಿ ಹಿಂಸೆ, ಇಲ್ಲಿ ಊರೊಳಗಡೆ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟದೆ, ಆ ಥರ ಮಾಡ್ತಾ ಇದ್ದಾರೆ. ಮಾತಾಡ್ತಾರೆ, ಕಂಪ್ಲೇಂಟ್ ಕೊಡೋದು. ಅಲ್ಲೇ ಇದು ಸೇರಿಸಿ ಈಗ ಅಲ್ಲೇ 6ನೇ ಬಾರಿ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾವ್ರು ಸರ್. 6-7 ಸಲ ಬರೀ ಇಲ್ಲಿ ಊರ್ನಾರು ಕರ್ಸು, ಯಾರನ್ನಾರ ಒಂದು 4 ಜನ ಕುಂಡಿಸ್ಕೊಂಡು ನಮ್ದು ಈಗ ಥರ ಆಗಿದೆ, ಹಿಂಗೆ ಮಾಡೋಣ ಹಿಂಗೆ ಬಿಡೋಣ ಅಂತ ಯಾರು ಸಹ ಬಂದಿಲ್ಲ ಸರ್. ನಮ್ಮ ಕ್ಷೇಮ ವಿಚಾರಣೆ ಯಾರು ಕೇಳ್ತಾ ಇಲ್ಲ ಸರ್. ನಾವೀಗ ಮೊನ್ನೆ ನಮ್ಮ ಅಕ್ಕನಿಗೆ ಅವ್ರ ತಮ್ಮ ಉಗ್ರಪ್ಪ ಅನ್ನೋರು ಬಾಯಿಗೆ ಬಂದಂತೆ ಬೈದು ಅವರೇನೋ ಹೋಗಿ ಯಾವುದೋ ಇದಕ್ಕೆ TV ನ್ಯೂಸ್ಗೆಲ್ಲ ಕೊಟ್ಟು ಅದನ್ನು ಫೋನಲ್ಲೆಲ್ಲ ನಾವು ನೋಡಿದ್ವಿ. ಹಂಗಾಗಿ ಅವರು ಬಾಯಿಗೆ ಬಂದ್ರು ಹಂಗೆ ಅಂದರೆ ಅದು ಯಾರು ಮಾತಾಡಿಬಾರ್ದು. ಮೊನ್ನೆ ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವ್ರು ಮಾತಾಡಿರೋದೇ ಯಾರಿಗೂ ಕೇಳಿಸಿಲ್ಲ. ಅಂಥದ್ರಲ್ಲಿ ಅದನ್ನೇ ದಬ್ಕಿ ಹಾಕಿ ಸುಮಾರು ನಮ್ಮ ಇಡೀ ಕರ್ನಾಟಕ ಎಲ್ಲ ಇದು ಮಾಡಂಗೆ ಮಾಡಿದ್ರು. ಅಂಥದ್ರಲ್ಲಿ ಅವಾಚ್ಯ ಶಬ್ದಗಳು ಬೇಕಾದ್ರೆ ಅದ್ರ ರೆಕಾರ್ಡ್ ನನ್ನ ಹತ್ರ ಇದೆ ಸರ್, ಕಳಿಸಿರೋದು ನನ್ನ ಹತ್ರ ಇದೆ. ದಯಮಾಡಿ ಅದನ್ನು ರೆಕಾರ್ಡ್ ಸಮೇತ ನಾವು ಕೊಡ್ತಿದ್ದೀವಿ. ಅದನ್ನು ಏನು ನಮಗೆ ದಯವಿಟ್ಟು ನೀವೆಲ್ಲ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ದಯಮಾಡಿ ಯಾರೇ ಅಧಿಕಾರಿಗಳಾಗಿರಲಿ, ನಮ್ಗೆ ಈ ಜಾಗ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಸರ್. ನಮಗೆ ದಯಮಾಡಿ ನಮಗೆ ಇದನ್ನು ಮಾಡಿಸ್ಕೊಡ್ಬೇಕಂತ ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. DC ಆಗಿರ್ಬೋದು, AC ಆಗಿರ್ಬೋದು, ಇಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಆಗಿರ್ಬೋದು, ದಯಮಾಡಿ ನಮಗೆ ಇದು ಮಾಡ್ಬೇಕಂದು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಿದ್ದೀನಿ ಸ್ವಾಮಿ.
ನಮ್ಮ ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ದಯಮಾಡಿ ಯಾರ್ಯಾರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ನಮ್ಗೆ ರಕ್ಷಣೆ ಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ ಸ್ವಾಮಿ.
ನನ್ನ ಮಗ ಕುಂಟ ಸರ್, ನಮ್ಮದೇ ಯಾವುದು 10 ರೂಪಾಯಿದು ಆಸ್ತಿ ಇಲ್ಲ ಸರ್, ಇರೋದೇ ಇಷ್ಟಾಗಲ್ಲ. ಅದರಲ್ಲೂ ಎಲ್ಲ ಹೇಳ್ಕೊಡ್ತಾರೆ, ಹಂಗೆ ಮಾಡು ಹಿಂಗೆ ಮಾಡು, ಓಡೋಗಿ ಇದನ್ನು ಕೊಟ್ಬಿಡು, ಕಂಪ್ಲೇಂಟ್ ಕೊಟ್ಬಿಡು, ಮತ್ತು FIR ಹರಿಸ್ಬಿಡು, ಹಂಗೆ ಮಾಡಿಬಿಡು ಹಿಂಗೆ ಮಾಡಿ, ಎಲ್ಲೇ ಹೋದ್ರು ನಮ್ದು ಏನು ಸಿಗ್ಗೊಡ್ಸ್ದಂಗೆ ಮಾಡ್ಬಿಟ್ಟವ್ರು ಸರ್. ಇಲ್ಲಿ ಒಂದೇ ಒಂಚೂರು ನೆಮ್ಮದಿ ಕೊಡ್ತಾ ಇಲ್ಲ, ಹಂಗೆ ಮಾಡ್ಬಿಟ್ಟಾರೆ. ನನ್ನ ಮಗ ಕುಂಟ ಸರ್, ಅವ್ನಿಗೇನು ಕಾಲಿಲ್ಲ ಏನಿಲ್ಲ, ಹಿಂಗೆ ಹಿಂಸೆ ಕೊಡ್ತಾವ್ರೆ. ನೀವು ದಯವಿಟ್ಟು ನ್ಯಾಯ ಕೊಡಿ ಸರ್ ನಮಗೆ, ಇಲ್ಲಾಂದರೆ ನಾವು ವಿಷ ಕುಡ್ದು ಎಲ್ಲ ಸತ್ತೋಗ್ಬಿಡ್ತೀವಿ ಸರ್. ನಿಜವಾಗ್ಲೂ ಯಾರೇ ಆಗಿರಲಿ, ಒಂದು ಎಣ್ಣೆ ಆಗಿರಲಿ, ಗಂಡೆ ಆಗಲಿ, MLAಗಳೇ ಆಗಲಿ, MPಗಳೇ, ಯಾರಾದರೂ ನಮಗೆ ನ್ಯಾಯ ಕೊಡಿಸಿ ಸರ್ ಪ್ಲೀಸ್.
ಯಾರೇ ಆಗಿದ್ರು ನಮ್ಮ ಫ್ಯಾಮಿಲಿಗೆ ಏನು ಮೋಸ ಆಗೈತೋ ಅದಕ್ಕೆಲ್ಲ ನೀವು ಯಾರ ಕಡೆಯಿಂದನಾದರೂ ನಮಗೆ ನ್ಯಾಯ ಕೊಡ್ಸೋದಾದರೆ ದಯವಿಟ್ಟು ಕೊಡಿಸಿ. ಇದರಿಂದ ನಾವು ತುಂಬ ಕಷ್ಟಗಳ್ನ ಅನುಭವಿಸ್ತಾ ಇದ್ದೀವಿ. ನಿಮ್ಮ ಕೈಲಿ ಸಾಧ್ಯ ಆದರೆ ನಮ್ಗೆ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ. ಇದೆಲ್ಲರಿಂದ ನಾವು ಕೋರ್ಕೊತಿದ್ದೀವಿ ಅಷ್ಟೆ.
ಸ್ವಾಮಿ, ನಮಗೆ ಬಡವ್ರ ಕುಟುಂಬ ನಮ್ಮದು. ನಮ್ಮ ತಂದೆರಾಲೆ 80 ವರ್ಷ 80-90 ವರ್ಷದಿಂದನೇ ಇದ್ದರು. ಮೊನ್ನೆ ಒಂದು ವರ್ಷ ಆಯಿತು ತೀರೋಗಿ. ಅವಾಗಿಂದನೂ ನಮ್ಮ ಕುಟುಂಬಕ್ಕೆ ಭಾರಿ ತೊಂದರೆ ಕೊಡ್ತಾವ್ರೆ. ನಾವು ದೂರದಲ್ಲಿದ್ದೀವಿ, ಬರೋಕ್ಕಾಗಲ್ಲ. ಭಾರಿ ಹಿಂಸೆ ಕೊಡೋದು, ನೋವು ಕೊಡೋದು, ಹಿಂಸೆ ಮಾಡ್ತಾವ್ರೆ. ಇಷ್ಟು ಜನ ಬಂದೆಲ್ಲ ಹೇಳಿದ್ದೀವಿ, ಕೇಳ್ತಾ ಇಲ್ಲ. ಸಣ್ಣ ಸಣ್ಣ ಪುಟ್ಟ ಮಕ್ಳುಗಳವೆ, ಭಾರಿ ಟಾರ್ಚರ್ ಕೊಡ್ತಾರೆ. ಒಂದು ಮೂರು ಜನ ಕೈ ಒಡಕೆಗಳು ಜಾಸ್ತಿ ಇದೆ. ದೊಡ್ಡ ದೊಡ್ಡವರೇ ವ್ಯಕ್ತಿಗಳೆಲ್ಲ ಜಾಸ್ತಿ ಅವ್ರ ಪರವಾಗೇನೆ ಮಾತಾಡ್ತಾರೆ, ಎಲ್ಲ ಬಡವ್ರುಗಳು. ಅವ್ರ ಪರವಾಗಿ ಏನನ್ನ ಹೇಳೋಕೆ ನಾವು ದೊಡ್ಡವರು ದೊಡ್ಡವರು ಅಂತ ಹೇಳಿ ನಾವು ಅವ್ರಿಗೆ ಮರ್ಯಾದೆ ಕೊಟ್ಟು ದೊಡ್ಡ ಮನುಷ್ಯರು ಅಂತ ಹೇಳಿ ನಾವು ಇನ್ನವರೆಗೂ ನಾವೇನು ಮಾತಾಡ್ದಂಗೆ ಗೌರವ ಕೊಟ್ಟು ಇದ್ವಿ. ಅವರು ಜಾಸ್ತಿ ನಮಗೆ ಕೈವಾಡಿಕೆ ಆಗಿರೋದು ಯಾರು ಅಂತಂದರೆ ಇವರು ಸ್ವಾಮಿಯವ್ರ ಅರ್ಚಕರು ಸ್ವಾಮಿ ಗೋಪಾಲ ಸ್ವಾಮಿ ಅಂತ ಒಬ್ರು ಇರಿದ್ರೆ ಅವರು. ನಾವು ಇಷ್ಟವರೆಗೂ ಅವ್ರಿಗೆ ಗೌರವ ಕೊಟ್ಟು ಕೊಟ್ಟು ಸಾಕಾಗಿತ್ತು. ನಮ್ಮ ಮನೇಲಿ ನಮ್ಮ ಅಪ್ಪ ಇಲ್ಲ, ನಮ್ಮ ತಂದೆ ಇಲ್ಲ, ನಮ್ಮ ತಾಯಿ ಇಲ್ಲ, ಬಡದ ಕುಟುಂಬ, ಜಾಸ್ತಿ ಟಾರ್ಚರ್ ಕೊಡ್ತಾರೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಉಗ್ರಪ್ಪ ಅನ್ನೋರು ಒಬ್ರಿದ್ದಾರೆ, ಅವರು ಬಂದು ಜಾಸ್ತಿ ಹಿಂಸೆ ಕೊಡೋದು, ಲಾಂಗ್ ತರೋದು, ದೊಣ್ಣೆ ತರೋದು, ಕಾರಲ್ಲಿ ಬರೋದು, ಇಬ್ಬರ ಮಕ್ಳನ್ನ ಕಳ್ಸೋದು, ಹೊಡೆದಾಕ್ಬಿಡ್ತೀನಿ ಹಂಗೆ ಹಿಂಗೆ ತಾತಿನ ಮುತ್ತಾತಿಂದನೂ ಹೇಳೋದು. ತಾತ ಮುತ್ತಾತ ನಮ್ಮ ತಂದೆಯವ್ರು ಹೇಳ್ತಾ ಇದ್ರು ಯಾವಾಗಲೂ, ತಾಯಿ ಇದು ಯಾವತ್ತಿದ್ರು ನಮ್ಮದೇ ಸತ್ತು, ಇದು ಯಾವತ್ತಿದ್ರು ನಮ್ಮದೇ ಸತ್ತು, ಯಾರು ಬಂದ್ರು ಯಾರು ಏನು ಮಾಡೋಕ್ಕಾಗಲ್ಲ. ನಮ್ಮ ದೊಡ್ಡಮ್ಮರು ಒಬ್ರಿದ್ರು, ಅವ್ರು ಎಷ್ಟೋ ವರ್ಷ ಹೋಗಿ ಗಂಡ ತೀರೋದ್ಮೇಲೆ ಹೋಗಿ ತಂದೆ ಮನೆಗೆ ಸೇರ್ಕೊಂಡು ಇವಾಗ ಬಂದು ದೌರ್ಜನ್ಯ ಮಾಡ್ಕೊಂಡು ಭಾರಿ ನಮ್ಮ ಕುಟುಂಬಕ್ಕೆ ಹಿಂಸೆ ಕೊಡ್ತಾರೆ ಸರ್. ನೀವು ನಮಗೆ ನ್ಯಾಯ ನಿದುರ್ಸ್ಕೊಡಿ, ನಮಗೆ ನ್ಯಾಯ ಬೇಕು ಅಷ್ಟೇ. ಯಾರು ಇಲ್ಲಿ ಕೇಳೋರು ಯಾರೂ ಇಲ್ಲ, ಎಲ್ಲ ಅವ್ರ ಕಡೆಗೆ ಸಪೋರ್ಟು. ಅಧ್ಯಕ್ಷರುಗಳವ್ರೆ, ಮತ್ತು ಬಿಲ್ ಕಲೆಕ್ಟ್ರುಗಳವ್ರೆ. ಏನೇನೋ ಒಂದು ಪೇಪರ್ ಕೇಳಕ್ಕೆ ಹೋದ್ರೂ ಪಂಚಾಯತಿಲಿ ಏನು ಕೊಡಲ್ಲ, ಅಷ್ಟು ಟಾರ್ಚರ್ ಕೊಡ್ತಾರೆ. ಅವ್ರಿಗೆ ನಿದ್ದೆ ಮಾಡಕ್ ಬಿಡಲ್ಲ, ಅಷ್ಟು ಹಿಂಸೆ ಕೊಡ್ತಾವ್ರೆ. ಅಲ್ಲಿಂದ ಹೋಯ್ತ್ರು ಏನೋ ಒಂದು ಪೇಪರ್ ಕೇಳಿದ್ರೆ ತಲೆನೇ ಕೆಡ್ಸ್ಕೊಳಲ್ಲ, ಸುಮ್ಮನೆ ಇರ್ತಾರೆ. ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಹೋದ್ರೆ ಅವ್ರು ಮಾತಾಡ್ಬಿಟ್ಟು ಏನು ಮಾಡ್ತಾರೆ, ರಾಜಕೀಯ ಕೇಳ್ಬಿಟ್ಟು ಸುಮ್ಮನೆ ಆಗೋಗ್ತಾರೆ. ಬಿಡ್ರಿ ಅಂತ ಹೇಳಿ ಅವ್ರವ್ರನ್ನೇ ರಾಜಿ ಮಾಡ್ಬಿಟ್ಟು ಸುಮ್ಮನೆ ಆಗೋಗ್ತಾರೆ. ಅಷ್ಟು ಟಾರ್ಚರ್ ಕೊಡ್ತಾವ್ರೆ ಸ್ವಾಮಿ ಅವ್ರಿಗೆ. ಅವ್ರಿಗೆ ನೀವು ಸೌಕರ್ಯ ಕೊಡಿ, ಬೆಂಬಲ ಕೊಡಿ. ಯಾರು ಬೆಂಬಲ ಇಲ್ಲ, ಏನಿಲ್ಲ, ಭಾರಿ ಟಾರ್ಚರ್ ಕೊಡ್ತಾವ್ರೆ. ನಾವು ದೊಡ್ಡ ದೊಡ್ಡ ದೊಡ್ಡವರು ಅಂತ ಹೇಳಿ ನಾವು ಇಷ್ಟಿನವರೆಗೂ ಗೌರವ ಕೊಟ್ಟು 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 ಸಾಕಾಗಿದೆ. ಅವ್ರಿಗೆ ಯಾರೂ ಇದಿಲ್ಲ.
ಇದೇ ಆಸ್ತಿ ನಮ್ದು.
ನಮ್ದು ಇಲ್ಲಿ ನೋಡಿ, ನಮ್ಮ ತಂದೆಯವ್ರು ಹೇಳೋರು ಯಾವಾಗ್ಲೂ ಈ ಆಸ್ತಿ ನಮ್ದೇ ನಮ್ದೇ ಅಂತ, ನಮ್ದೇ ಅಂತ ಹೇಳೋರು ಜಾಸ್ತಿ. ಎಲ್ಲ ಎಷ್ಟು ಹೇಳಿನೂ ಕೇಳಲ್ಲ. ಇವಾಗ ದೌರ್ಜನ್ಯ ಮಾಡಿ ನಾವೇ ತಗೊಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾವೇ ಮಾಡ್ಬೇಕು ಅಂತ ಏನೇ ಮಾಡಿ ಕಿತ್ಕೊಬೇಕು ಅಂತ ಹೇಳ್ಬಿಟ್ಟು ಇಷ್ಟು ಬಡ ಕುಟುಂಬ ಇಷ್ಟೇ, ನಮ್ಗೆ ಯಾರು ಇಲ್ಲ ಸ್ವಾಮಿ, ಇದೊಂದು ಬಿಟ್ರೆ ಇನ್ನೆಲ್ಲೂ ಇಲ್ಲ. ಆ ತರ ಮೋಸ ಮಾಡ್ತಾವ್ರೆ,
ಆಸ್ತಿ ಜಮೀನು ಏನಿಲ್ಲ.
ಯಾವ್ದು ಇಲ್ಲ, ಇದೊಂದು ಇಷ್ಟು ಬಿಟ್ರೆ ಇನ್ಯಾವ್ದು ಇಲ್ಲ. ಇದನ್ನು ಮಾಡ್ಬಿಟ್ಟು ನಮ್ಗೆ ಇನ್ಯಾವ ಇದು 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 ಇಲ್ಲ ಅಂತಂದ್ರೆ ಅವ್ರು ಆತ್ಮಹತ್ಯೆ ಮಾಡ್ಕೊಬೇಕಾಗ್ತದೆ. ನಮ್ ಕುಟುಂಬಕ್ಕೆ ಏನೋ ತೊಂದ್ರೆ ಆದ್ರೂ ಅವರಿಂದನೇ ತೊಂದ್ರೆ. ನಾವು ಎಷ್ಟು ದಿನ ಅಂತ ಸಸಾಯಿಸ್ಬೇಕು? ಹೋಗ್ಲಿ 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 ಅಂತ ನಾವು ಸುಮ್ಮನಾಗಿ ದೊಡ್ಡರಿಗೆ ಬೆಲೆ ಕೊಡ್ಬೇಕು ಅಂತ ಹೇಳಿ ಹೇಳಿ ಸಾಕಾಗೈತೆ. ಇಷ್ಟು ಟಾರ್ಚರ್ ಕೊಟ್ರೆ ಇರ್ಬೇಕಾ ಬೇಡವಾ ನಾವ್ ಹೇಳಿ? ಅಷ್ಟು ಹಿಂಸೆ ಕೊಡ್ತಾವ್ರೆ. ಇಲ್ಲಿ ಇರೋದು ಬೇಡ ಅನ್ನೋ ಸ್ಥಿತಿ ಮಾಡಾಕವ್ರೆ. ಆಯಪ್ಪ ಬರ್ತಾನೆ ಉಗ್ರಪ್ಪ, ನಾನು ಅವ್ನ ಮಕ್ಳನ್ನ ಕಳಿಸ್ಬಿಡ್ತಾನೆ, ಅವ್ನ್ ಬರಲ್ಲ ಫಸ್ಟು. ಅವ್ನ ಮಕ್ಳು ಕಳಿಸ್ಬಿಡೋದು, ದೊಡ್ಡ ದೊಣ್ಣೆ ಕಾರಲ್ಲಿ ಇಕ್ಕೊಂಡ್ಬಿಡೋದು, ಕತ್ರಸ್ ಹಾಕ್ಬಿಡ್ತೀನಿ ಅಂತ ಹೇಳೋದು, ಕಡ್ದಾಕ್ಬಿಡ್ತೀನಿ ಅಂತ ಹೇಳೋದು. ಇವ್ರು ಬರೋದು ಇವ್ರ ಕುಮ್ಮತ್ತು ಫಸ್ಟು. ಅವ್ರು ಅಲ್ಲಿಂದ ಕರೆಸ್ಕೊಳಕ್ಕೆ ಇವ್ರೇ ಕರ, ಇನ್ಯಾರು ಬೆಂಬಲ ಇಲ್ಲ. ಇವರಿಂದಾನೆ ಎಲ್ಲ ನಮಗೆ ಟಾರ್ಚರ್ ಕೊಡ್ತಾರೆ. ನಮ್ಮ ತಾಯಿ ಸತ್ತಾಗಿಂದ ನಾವು 5-6 ವರ್ಷದಿಂದ ನಮ್ಗೆ ಹಿಂಗೆ ಹಿಂಸೆ ಕೊಡ್ತಾರೆ ಸರ್. ನಮಗೆ ನ್ಯಾಯ ಕೊಡಿ, ನಮ್ಗೆ ಹೇಳೋರು ಕೇಳೋರು ನಮ್ಮ ತಂದೆ ಇಲ್ಲ, ನಮ್ಮ ತಾಯಿ ಇಲ್ಲ, ಸಣ್ಣ ಸಣ್ಣ ಮಕ್ಳುಗಳಿದಾವೆ, ಬಡ ಕುಟುಂಬ ನಮ್ದು, ಆಸ್ತಿ ಇಲ್ಲ ಏನಿಲ್ಲ, ಇಷ್ಟು ಬಿಟ್ರೆ ಇನ್ನೆಲ್ಲ ಇದಕ್ಕೆ ಒಪ್ಲು ಅಂತ ನಮ್ಮ ಅಪ್ಪ ಯಾವಾಗ ಹೇಳೋರು, ನಮ್ಮ ತಂದೆಯವ್ರು ಹೇಳ್ತಾ ಇರೋರು. ಇವಾಗ ಈಗ ಇದಕ್ಕೆ ಬಂದಿದ್ದಾರೆ, ಇಷ್ಟೇ ಇರೋದು, ಇನ್ನೆಲ್ಲೂ ಇಲ್ಲ ಸರ್ ನಮ್ಗೆ. ನಮಗೆ ನ್ಯಾಯ ಕೊಡಿ. ಕಂಪ್ಲೇಂಟ್ ಕೊಡೋಣ ಅಂತ ಹೋದ್ರೆ ಅವರು ತಲೆನೇ ಕೆಡ್ಸ್ಕೊಳಲ್ಲ, ರಾಜಿ ಮಾಡ್ತಾರೆ, ಕಳಿಸ್ತಾರೆ. ಟ್ಯಾಕ್ಟ್ರಿಗಳು ಟ್ಯಾಕ್ಟ್ರಿ ಕರ್ಕೊಂಬಂದು ಅವರೇ ಹೇಳ್ತಾರೆ, ಟ್ಯಾಕ್ಟ್ರಿನ ಅವ್ರದ್ದೇ ಕಳಿಸ್ಬಿಟ್ಟು ಟ್ಯಾಕ್ಟ್ರಿ ಉಕ್ಕೆ ಹೊಡೆಸ್ಬಿಟ್ಟು ಅವರೇ ಬೆಂಬಲ ಕೊಡ್ತಾರೆ ಅವ್ರಿಗೆ. ಅವ್ರದ್ದೇ ಟ್ಯಾಕ್ಟ್ರಿ ಎಲ್ಲ,
ಯಾರ್ದು ಟ್ಯಾಕ್ಟ್ರಿ?
ಟ್ಯಾಕ್ಟ್ರಿ ಎಲ್ಲ ಅರ್ಚಕರು ಗೋಪಾಲ ಸ್ವಾಮಿ ಅವ್ರದ್ದು ಟ್ಯಾಕ್ಟ್ರಿ, ಅವರೇ ಮುಂದೆ ನಿಂತ್ಕೊಂಡು ಮಾಡಿಸಿ ಎಲ್ಲ ಉಕ್ಕೆ ಹೊಡೆಸಿ ಎಲ್ಲ ಕಳ್ಸಿದ್ದಾರೆ ಸರ್. ಅವರೊಬ್ರು ದೊಡ್ಡರಾಗಿ ಕೆಲಸ ಮಾಡೋರೆ, ನಾವು ಅವ್ರಿಗೆ ಹೇಳಲೇಬಾರ್ದು. ಹೇಳ್ಕೊಬೇಕು ಅಂದ್ರೆ ಅವರೇ ನ್ಯಾಯ ಕೊಡಿಸ್ಬೇಕು. ಅನ್ಯಾಯ ಆಗಿರೋ ಕಡೆ ನ್ಯಾಯ ಅವರೇ ಕೊಡಿಸ್ಬೇಕು, ಅವರೇ ದೌರ್ಜನ್ಯ ಮಾಡಿಸ್ತಾವ್ರೆಲ್ಲ. ಈ ಕೆಲಸ ಬೇಕಾ ಅವ್ರಿಗೆ? ಬಡ ಕುಟುಂಬಕ್ಕೆ ಅವ್ರು ಹೆಲ್ಪ್ ಮಾಡ್ಬೇಕು, ಬಡ ಕುಟುಂಬನೇ ಹಾಳು ಮಾಡ ಅವ್ರು ಉದ್ಧಾರ ಆಗ್ಬಾರ್ದು.
ತಾಯಿ ತಲೆ ಮೇಲೆ ಹೂವು ಹಾಕೊಂಡು ಈ ತರ ಮೋಸ
ಅವರು ಸಿರುವಂತ ಅಮ್ಮನ ಮೇಲೆ ಕೈ ಇಕ್ತಾರಲ್ಲ ಅಂತ ಹೇಳ್ಬಿಟ್ಟು ನಾವು ದೊಡ್ಡವರು ಅಂತ ಇಷ್ಟಿನ ತನಕ ನಾವು ಗೌರವ ಕೊಟ್ಕೊಂಡ್ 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 ಬಂದ್ರೆ ನಮ್ ತಂದೆ ಇಲ್ಲ, ನಮ್ ತಾಯಿ ಇಲ್ಲ, ಅವ್ರು ಸಹ ಏನಾಗ್ಬೇಕು? ಸಣ್ಣ ಮಕ್ಳುಗಳು ಕಟ್ಕೊಂಡು 2 ವರ್ಷದ ಒಂದ್ ಪಾಪು, 3 ವರ್ಷದ ಒಂದ್ ಹುಡ್ಗ, 6 ವರ್ಷದ ಒಂದ್ ಮಗ, ಏನ್ ಮಾಡ್ಬೇಕು ಅವ್ರು? ನಮಗ್ ನ್ಯಾಯ ಕೊಡ್ಸಿ. ಎಲ್ಲೋದ್ರೂ ನಮ್ಗೆ ಏನು ಹೇಳ್ತಾ ಇಲ್ಲ, ಎಲ್ಲ ಹಂಗೆ ಕಳಿಸ್ತಾವ್ರೆ. ಏನಾಗ್ಬೇಕಿಲ್ಲ, ಅವ್ರು ಆತ್ಮಹತ್ಯೆ ಮಾಡ್ಕೊಬೇಕು ಅವರಿಂದ.
ತಾಯಿ ತಲೆ ಮೇಲೆ ಹೂವು ಹಾಕ್ತಾರೆ, ಬಡವ್ರಿಗೆ ಮೋಸ ಮಾಡ್ತಾರೆ.
ನಾವು ಅಮ್ಮಂಗೋಸ್ಕರ ನಾವು ಕೈ ಎತ್ಕೊಂಡು ನಾವು ಸುಮ್ಮನಾಗಿದ್ದೀವಿ, ಅಮ್ಮನ ತಲೆ ಮೇಲೆ ಹೂವು ಇಡ್ತಾರಲ್ಲ ಅಂತ ಹೇಳಿ ಅವರೇ 4 ಜನಕ್ಕೆ ನ್ಯಾಯ ಕೊಡ್ಬೇಕು. ಈ ತರ ಮೋಸ ಮಾಡ್ತಾರಲ್ಲ, ನಾವ್ ಎಲ್ಲಿ ಹೋಗ್ಬೇಕು? ಯಾರಿದ್ದಾರೆ ನಮ್ಗೆ? ದೌರ್ಜನ್ಯ ಮಾಡ್ಕೊಂಡು ಬಡವ್ರ ತಲೆ ಮೇಲೆ ಇಕ್ಕೊಂಡು ಇಕ್ಕೊಂಡು ಸಂಪಾದನೆ ಮಾಡ್ಬೇಕಾ ಸರ್ ಇದು? ಹೇಳಿ ಹೇಳಿ ಸಾಕು. ಅಲ್ಲಿ ನೆನ್ನೆ ಮೊನ್ನೆಲ್ಲ ಬಂದು ಹೊಡೆದೋಗವ್ರೆ, ಇದು ಬೇಕಾ ಅವ್ರಿಗೆ? ದೊಡ್ಡವರಾಗ ಬುದ್ಧಿ ಹೇಳ್ಬೇಕು ತಾನೆ. ಎಷ್ಟೋ ವರ್ಷ ಹೋಗ ಅಮ್ಮ ಇವಾಗ ಬಂದಾಳೆ, ಅವತ್ತಿನ ದಿವಸ ನಮ್ಮ ತಂದೆನೇ ಅವ್ರನ್ನೆಲ್ಲ ನೋಡ್ಕೊಂಡಿದ್ದು. ಇವತ್ತು ಈ ದೌರ್ಜನ್ಯ ಒಬ್ಬವನೇ ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡ್ತಾವ್ರೆ.
ನೀನ್ ನೋಡ್ಕೊಂಡಿರೋದು ಹೇಳು, ನೀನ್ ನೋಡ್ಕೊಂಡಿದ್ಯಾ ಹೇಳು.
ಸರ್. ನಾನು ಅವಳಿಂದ ಹಿಂದೆ ಹಿಂದೆ ಮುಂದೆ ಎಲ್ಲ ಕಾವಲು. ನಾನು ಆ ಅಮ್ಮಂಗೆ ನಮ್ಮ ತಂದೆ ಕರ್ಕೊಂಡೋಗಿ ಅವಳ ಮನೇಲಿ ಇರ್ಸಿದ್ರು ಕೂಲಿಗೋಸ್ಕರ. ಕೂಲಿ ಸಂಬಳ ಇಸ್ಕೊಳ್ಳಿಲ್ಲ, ನಮ್ಮ ಅದ್ಕೆ ಅಂತ ಕರ್ಕೊಂಡೋಗಿ ಅವಳ ಮನೇಲಿ ಇರ್ಸಿದ್ರು. ಆ ಅಮ್ಮ ಮಾಡಿರೋ ಆ ಥರ ಎಲ್ಲ ಒಂದ್ ಕಡೆಯಿಂದ ತೆಗೆದ್ಬಿಟ್ರೆ ಅಷ್ಟು ಇದಿದೆ ಐತೆ. ನಾನು ಏನಂದ್ರೆ ಬಾಯಿಗೆ ಬರಬಾರ್ದು ಅವೆಲ್ಲ. ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಟ್ಕೊಂಡು ಈ ತರ ಬಡವ್ರ ಬಗ್ರಿಗೆ ಅನ್ಯಾಯ ಮಾಡ್ಬೋದಾ? ಬಿಲ್ ಕಲೆಕ್ಟ್ರು ನಮ್ಮೂರರೇ, ಮತ್ತೆ ಪಂಚಾಯತಿಲಿ ಕೇಳಕ್ ಹೋದ್ರೆ ಅಧ್ಯಕ್ಷರು ನಮ್ಮೂರರೇ, ಎಲ್ಲ ಅವ್ರ ಕಡೆರೆ, ಅಧ್ಯಕ್ಷರು ಅವ್ರ ಕಡೆರೆ, ಅರ್ಚಕರು ಗೋಪಾಲ ಹಿಂಗ್ ಕಡೆರೆ, ಅಧ್ಯಕ್ಷರು ಅವರೇ, ಪಂಚಾಯತಿಯಿಂದ ಇವರು ಬಿಲ್ ಕಲೆಕ್ಟ್ರು ಅವರೇ. ಯಾರು ಒಂದ್ ಪೇಪರ್ ಕೇಳಕ್ ಹೋದ್ರು ಯಾರು ಮಾಡ್ತಾ ಇಲ್ಲ. ಅವ್ರಿಗೆಲ್ಲ ದುಡ್ಡು ಇಕ್ಬಿಟ್ಟು ದುಮ್ಮ ತಿಕ್ಕ್ಯಾರೆ. ನಾವು ಬಡವರು ಎಲ್ಲಿಂದ ತರೋಣ ಸರ್? ನಾವು ಕೂಲಿ ಮಾಡ್ತಾ ಇದೀವಿ, ಯಾವ್ದು ಸಂಪಾದನೆ ಮಾಡಿ ಯಾರ್ದೇ ಬಳ್ಕೊಂಡ್ ತಿಂತಾ ಇಲ್ಲ ನಾವು. ಅವತ್ತಿನ ದಿವಸ ಕೂಲಿ ಮಾಡ್ಬೇಕು, ಮಕ್ಳು ಸಾಕೊಂಬೇಕು. ಇಲ್ಲ ಅಮ್ಮಂದ ಏನಾನ ಬರ್ತದಲ್ಲ ಹಂಗೇನಾನ ಮಾಡಿ ಏನೋ ನಾವು ಕಳ್ಕೊಂತ ಇದೀವ, ಅಮ್ಮನ್ ತಲೆ ಮ್ಯಾಗ್ಲದೇನೋ ಬಳ್ಕೊಂಡ್ ತಿಂತಾ ಇದೀವ. ನಮ್ಮಂಗೆ ನಾವು ಕೂಲಿ ಮಾಡಿದ್ರೆ ಅವ್ರಿಗೇನು ಅನಿಸ್ತಿರ್ಲಿಲ್ಲ, ಪಾಪ ಕಷ್ಟ ಪಡ್ತಾ ಇದೀವಿ ನಾವ್, ಇನ್ನೊಬ್ರು ಬಡವ್ರ ಬಗ್ಗೆ ಸುದ್ದಿಗೆ ಹೋಗ್ಬಾರ್ದು ಅಂತ ಅವ್ರು ಅನ್ಕೊಳೋರು. ನಾವ್ ಹೋಗ್ಲಿ, ಅವರು ಹಿರಿಯರು ದೊಡ್ಡವರು, ಅಮ್ಮನ್ ಪೂಜೆ ಮಾಡ್ತಾವ್ರೆ, ಅಮ್ಮನ್ ತಲೆ ಮೇಲೆ ಹೂವ ಇಕ್ತಾವ್ರೆ, ನಾವ್ ಆ ತರ ಗೌರವ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿ ಇಷ್ಟಿನವರ್ಗುನು ಅಂಚರಿಸ್ಕೊಂಡು ಅಂಚರಿಸ್ಕೊಂಡು ನಾವ್ ಬಂದಿದೀವಿ. ನಾವ್ ಇನ್ನವರ್ಗು ಒಂದ್ ಮಾತು ಆಡಿರ್ಲಿಲ್ಲ, ಬೇಕಾದ್ರೆ ಕರ್ಸ್ ಕೇಳ್ಬೋದು ಅಂತ. ಇವತ್ತು ಇಂಥ ಬಡ ಕುಟುಂಬದ ಮೇಲೆ ಅನ್ಯಾಯ ಮಾಡ್ತಾ ಇದೀರಲ್ಲ, ನಿಮ್ಗೆ ಒಳ್ಳೇದಾಗುತ್ತಾ? ನಮ್ ತಾಯಿ ಸತ್ತಾಗ್ಲೂ ಸಹ ಎಷ್ಟು ಜನದ ಕೈಲಿ ನಮ್ ಕಣ್ಣೀರು ನಾವು ನೋವು ತಿಂದಿದೀವಿ. ಅವತ್ತಿನ ದಿವಸದಿಂದನೂ ನಮ್ ಮನೆ ಕುಟುಂಬಕ್ಕೆ ಅಷ್ಟೇ ನೋವು ಕೊಡ್ತಾವ್ರೆ. ಅವರೇ ಅವ್ರ ಟ್ರ್ಯಾಕ್ಟರ್ನ ಕರ್ಕೊಂಡ್ಬಂದು ಅವರೇ ಉಕ್ಕೆ ಹೊಡ್ಸಿ ಅವ್ರದೇ ಕರ್ಸ್ಕೊಂಡು ಹೋಗಾರ, ಅವ್ರದೇ ಕುಮ್ಮತ್ತು ಜಾಸ್ತಿ. ರಂಗಸ್ವಾಮಿ ಬಿಲ್ ಕಲೆಕ್ಟ್ರು ಅಲ್ಲಿಂದ ಹೋಯ್ತು ನನ್ನ ಇವರು ಅಧ್ಯಕ್ಷರು ನಮ್ಮೂರೇ ಮಲ್ಲಿಕಾರ್ಜುನ. ಎಲ್ಲ ಬಡ ಬಗ್ರಿಗೆ ಅಂತ ತಾನೇ ನಾವ್ ಎಲೆಕ್ಷನ್ ಅಲ್ಲಿ ಅವ್ರನ್ನ ಗೆದ್ದಿಸಿರೋದು. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡ್ರಿ ಅಂತ ಕಳ್ಸ್ಯಾರ ಅವ್ರನ್ನ. ಬಡ ಬಗ್ರ ಹತ್ರ ಓಟ್ ಹಾಕ್ರಿ ಅಂತ ಕಾಲಕ್ಕ ಯಾಕೆ ಇಟ್ಕೊಬೇಕು ಸ್ವಾಮಿ? ಯಾಕೆ ಅನ್ಯಾಯ ಮಾಡ್ಬೇಕು? ಹಿಂಗೆ ಬಡ ಬಗ್ರ ತಲೆ ಹೊಡ್ ಸಂಪಾದನೆ ಮಾಡ್ಬೇಕಾ? ಎಲ್ಲ ಹೋಗ್ಬೇಕಾರು? ಅವತ್ತಿಂದ ಮುತ್ತಾತನ ಕಾಲದಿಂದ ಇಲ್ಲೇ ಅವರಲ್ಲ, ಇನ್ನವರೆಗೂ ಅದ್ರಲ್ಲೇ ಬಿದ್ದಿದಾರಲ್ಲ. ಎಲ್ಲಿ ಯಾವ ಆಸ್ತಿನೂ ಇಲ್ಲ, ಒಂದ್ ಕುಂಟೆ ಆಸ್ತಿನೂ ಇಲ್ಲ, ಯಾವ್ದೂ ಇಲ್ಲ. ನಮ್ಮ ಅಪ್ಪರು ಯಾವಾಗ್ಲೂ ಇದು ನಮ್ದೇ ತಾಯಿ ನಮ್ದೇ ತಾಯಿ, ಯಾವತ್ತಿದ್ರು ನಮ್ದೇ ಇದು ಅಂತ ಹೇಳ್ಕೊಂಬಂದು ಇವತ್ತು ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟು ಇವ್ರನ್ನ ಬಡ ಕುಟುಂಬದವ್ರನ್ನ ಹೊಡೆದು ಚಚ್ಚಿ ಎಲ್ಲ ಮಾಡ್ಬಿಟ್ಟು ಇವತ್ತು ಎಲ್ಲ ಬರ್ಕೊಳಕ್ ಮಾಡ್ತಾವ್ರ. ದೊಡ್ಡವರಾಗಿ ಅವರೇ ಬಡವ್ರಿಗೆ ಹೆಲ್ಪ್ ಮಾಡ್ಬೇಕು. ಬಡವ್ರ ಬಗ್ರಿಗೆ ಯಾವ ಪೇಪರ್ ಕೊಡ್ದಂಗ್ ಮಾಡ್ತಾರೆ, ಎಲ್ಲಾದ್ರೂ ಯಾವ ಪೇಪರ್ ಕೊಡ್ದಂಗ್ ಮಾಡ್ತಾರೆ. ಎಲ್ಲ ಹೋಗಿ ಇಷ್ಟಿನ ತನಕ ಇರ್ಲಿಲ್ಲ. ಆ ಅಮ್ಮ ಹೋಗ್ಬಿಟ್ಟು ನಮ್ ತಾತನ ಹೆಸರು ಕರಿಯಪ್ಪ ಅಂತ ಇವಾಗ ಹೋಗ್ಬಿಟ್ಟು ಫೋರ್ಜರಿ ಸೈನ್ ಮಾಡ್ಸಿ ಈಗ 2 ವರ್ಷದ ಹಿಂದೆಗಡೆ ಮಾಡ್ಸ್ಕೊಂಡ್ ಬಂದಾರೆ, 2 ವರ್ಷ 3 ವರ್ಷದ ಹಿಂದೆಗಡೆ. ಯಾವಾಗ್ಲೂ ಆ ಅಮ್ಮ ಬಂದು ನಮ್ಮ ಅಪ್ಪನ ಹತ್ರ ಇರ್ತಿತ್ತು, ನಮ್ಮ ಅಪ್ಪನ ಅಣ್ಣ ಅಣ್ಣ ಅನ್ಕೊಂಡು ನಮ್ಮಪ್ಪ ಅಮ್ಮಂಗೆ ಇದೊಂದರೆ ಯಾರು ಈ ಊರೊಳಗೆ ಒಬ್ರು ಒಂದ್ ಪಿಳ್ಳನು ಸಹ ಬರ್ಲಿಲ್ಲ ಸರ್. ಆ ಅಮ್ಮಗೋಸ್ಕರ ಓದೋದ್ ಬಿಟ್ಟು ಈ ಮನೆ ಕಟ್ಕೊಟ್ಟಿದೀವಿ. ಯಾಕೆ ಆ ಅಮ್ಮ ಬಂದಿಲ್ತಲ್ಲ ಊರಕ್ಕೆ? ಅವತ್ ಯಾವ ಅಧ್ಯಕ್ಷನೂ ಇರ್ಲಿಲ್ಲ, ಯಾವ ಬಿಲ್ ಕಲೆಕ್ಟರ್ನು ಇರ್ಲಿಲ್ಲ, ಯಾವ ಪೂಜಾರಪ್ಪನೂ ಇರ್ಲಿಲ್ಲ, ಅರ್ಚಕನೂ ಇರ್ಲಿಲ್ಲ, ಯಾರು ಒಂದ್ ರೂಪಾಯಿನೂ ಕೊಟ್ಟಿಲ್ಲ ಸರ್. ನಮ್ ತಂದೆ ಕೂಲಿ ಮಾಡೋರೆ, ಕೂಲಿ ಮಾಡೋಳೆ ಮನೆ ಕಟ್ಕೊಟ್ಟಿದ್ವಿ. ಅವಳು ಅವ್ರ ಊರಲ್ಲಿ ಕೋಟಿಗಳಳೆ, ಕೋಟಿಗಳು ಮಾತೆತ್ರ ನನ್ ತಮ್ಮ ಅಧ್ಯಕ್ಷ ಕತ್ತರಿಸ್ ಹಾಕ್ಬಿಡ್ತೀನಿ, ಕಡ್ದು ಹಾಕ್ಬಿಡ್ತೀನಿ ಅಂತ ಬರ್ತಾಳೆ ಮಾತೆತ್ತಿರೆ.
ಮಲ್ಲಿಕಾರ್ಜುನ ಅವ್ರ ಅಧ್ಯಕ್ಷ ಉಗ್ರಪ್ಪ ಸರ್, ಸಾದಹಳ್ಳಿ ಉಗ್ರಪ್ಪ. ಇದ್ರಲ್ಲಿ ತುರುವೇಕೆರೆ ಅಧ್ಯಕ್ಷ ಆಗವ್ರೆ ಜಿಲ್ಲಾ ಪಂಚಾಯತಿಲಿ. ಅವ್ರ ಮಕ್ಳನ್ನ ಅವ್ರು ಬೇಗ ಬರಲ್ಲ, ಅವ್ರ ಮಕ್ಳನ್ನ ಕಳಿಸ್ತಾರೆ. ದಡಿ ದೊಣ್ಣೆಲ್ಲ ಹಂಗೆಲ್ಲ ಕೊಟ್ಟು ಮಾತೆತ್ತಿರ್ ಕತ್ತರ್ಸಾಕ್ತೀನಿ ಅಂತಾರೆ. ಎಲ್ಲಿ ಹೋಗ್ಬೇಕು ಅವ್ರಿಗೆ? ರಕ್ಷಣೆ ಬೇಡವಾ ಸರ್ ಅವ್ರಿಗೆ? ಮಕ್ಳುಗಳು ಅವೆ ಎಲ್ಲ ಸಣ್ಣ ಸಣ್ಣ ಮಕ್ಳು, ಅವ್ರಿಗೆ ನಮ್ಮ ಕುಟುಂಬದವ್ರಿಗೆ ಬೇಡವಾ? ನೋಡಿ ಅವ್ನ ಹ್ಯಾಂಡಿಕ್ಯಾಪು ಮಕ್ಳುಗಳು ಸಣ್ಣ ಸಣ್ಣ ಅವೆ. ಏನ್ ಇವ್ರು ದೊಡ್ಡ ದೊಡ್ಡವ್ರು ಉದ್ಧಾರ ಆಗ್ಬೇಕಾ ಸರ್? ಇಲ್ಲಿ ಬಡವ್ರ ಬಗ್ರದೆಲ್ಲ ತಿನ್ಕೊಂಡು ಮಾತಾಡ್ತಾರೆ ಎಲ್ಲಾನು ಹೋಗತ್ತ ಕೊಲೆ ಮಾಡಿಸ್ಬಿಡ್ತೀನಿ. ಎಲ್ಲ ಇವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂದ್ರೆ ಎಲ್ಲಾನು ಹೋಗತ್ತಲ್ಲ, ಕೊಲೆ ಮಾಡಿಸ್ಬಿಟ್ರೆ ನಾವೆಲ್ಲ ಹಂಗೆ ಇರೋದ? ಬಡವ್ರ ಬಗ್ರೆಲ್ಲ ನ್ಯಾಯ ಇಲ್ವಾ ಇದಕ್ಕೆ? ಸರ್ಕಾರ ನ್ಯಾಯ ಕೊಡಲ್ವಾ? ಗೌರ್ಮೆಂಟ್ ಏನು ನ್ಯಾಯ ಇಲ್ವಾ? ಬಡವ್ರ ಬಗ್ಗೆ ನ್ಯಾಯ ಇಲ್ವಾ? ಎಲ್ಲ ದೊಡ್ಡ ವ್ಯಕ್ತಿಗಳಿಗೆ ನ್ಯಾಯನಾ?